ಏ ಬನ್ರಮ್ಮ ಇಲ್ಲಿ, ಏ ಬನ್ರಿ.
ಬಿಸಿಲಲ್ಲಿ ನಿಂತ್ಕೊಂಡೆ ನೀವು ಮ್ಯಾಜಿಕ್ ಮಾಡಂಗಿಲ್ಲ ಅಲ್ವಾ?
ಬಿಸಿಲಲ್ಲಿ ಆದ್ರೆ ಫಾಸ್ಟ್ ಆಗುತ್ತೆ.
ನಿಮ್ಮ ಹೆಸರೇನು? ರಾಧಿಕಾ. ರಾಧಿಕಾ, ಓಕೆ. ಇವ್ರಿಗೆ ಆಪೋಸಿಟ್ ಆಗಿ ಹಿಂಗೆ ಇಲ್ಲಿ
ಆ ಕಡೆ ಹೋಗಿ.
ಭಯ ಇದೆಯಾ?
ಏನಿಲ್ಲ.
ಸ್ವಲ್ಪ ಸ್ವಲ್ಪ ದೂರದಲ್ಲಿ ಎಲ್ರಿಗೂ ಕಾಣಬೇಕಲ್ಲ, ಹಂಗೆ ನೋಡ್ಕೊಳ್ಳಿ.
ಹಾಂ, ಸರಿ, ಓಕೆ.
ಈಗ ರಾಧಿಕಾ, ಇದು ಒಂದು ಮೆಂಟಲಿಸಮ್. Take a deep breath like this. Okay, okay, once more. Relax, relax your body, full relax. Okay, close your eyes. ಈಗ ರಾಧಿಕಾ ಏನಿದ್ರು ನಾನು ಹೇಳದಂಗ ಇದ್ರೆ, ನಾನೇನೋ ಮಾಡಿದ್ರೆ ಅದೇ ತನಕ ಆಗ್ತೀರ ರಾಧಿಕಾ. ಓಕೆ,
ಕಣ್ ತೆಗಿಬಾರ್ದು.
ರಾಧಿಕಕ್ಕೆ ಅಲ್ಲಿ ಏನೋ ಟಚ್ ಆಯ್ತಾ? ಎಲ್ಲಿ? ಓಕೆ,
ಇನ್ನೊಂದು ಸರಿ ಮಾಡಿ ಸರ್.
ಇಲ್ಲ, ಅದು ಒಂದ್ಸರಿ ಜಾಸ್ತಿ ಆಗಲ್ಲ.
ಸಾಕು.
ಹಾಂ,
ಒಂದೇ ಒಂದು ಟೆಕ್ನಿಕ್. ವಶೀಕರಣ.
ಗುರುತು 6 ತಿಂಗಳು.
ಒಂದು ದಾರ ಹಾಕಿ ಕಟ್ಬಿಡಿ.
ಕೂದಲೆಲ್ಲ ಹೋಗಂಗೆ ಮಾಡ್ಬಿಡಿ ಸರ್.
ಈಗ ಇವತ್ತು ಪರಿಸರ ದಿನಾಚರಣೆ ಅಲ್ವಾ?
ಹಾಂ
ಈಗ ಯಾರಾದ್ರೂ ಒಬ್ರು ಒಂದು ಗಿಡ ನೆಟ್ರೆ ಅದ್ರದ್ದು ಬೆನಿಫಿಟ್ ಎಲ್ರಿಗೂ ಬರುತ್ತೆ ಅಲ್ವಾ? ಅದು ಹೆಂಗೆ ಅಂತ ನಾವು ನೋಡೋಣ ಸರ್.
ಏನಿಲ್ಲ.
ಎಲ್ರು ಕೈ ಹಿಂಗೆ ಇಟ್ಕೊಳ್ಳಿ, ಕೈ ಹಿಂಗೆ ಇಟ್ಕೊಳ್ಳಿ, ನಿಮ್ ಕೈ ಹಿಂಗೆ ಇಟ್ಕೊಳ್ಳಿ.
ಹೋಗಿ ಸರ್.
ಓಕೆ, ಎಲ್ರು ಹಿಂಗೆ ಹಿಂಗೆ ಎಲ್ರು.
ಆನ್ ಕ್ಯಾಮ್ರಾ.
ಓಕೆ ಓಕೆ.
ಹಾಗೆ.
ಈಗ ಒಂದು ನಿಮಿಷ, ನನ್ನ ಹತ್ರ ಒಂದು ಲಿಪ್ಸ್ಟಿಕ್ ಇದೆ. ಯಾರಾದರೂ ಒಂದು ಮಾಡಿದ್ರೆ ಎಲ್ರಿಗೂ ಸೇರುತ್ತೆ ಅಂತ ಹೇಳಿದಲ್ಲ, ಟ್ರೈ ಮಾಡೋಣ ಆಗುತ್ತೆ ಅಂತ.
ಹಾಂ ಹಾಂ, ಒಬ್ಬರು ಮಾಡಿದ್ರೆ ಎಲ್ಲರಿಗೂ ಆಗಬೇಕು.
ಓಕೆ, ಅದು ಆ ಥರ ಒಂದು ಮನಸ್ಸು ಬೇಕು.
ಹ್ಞೂ, ಸರಿ, ಓಕೆ. ಹಾಂ,
ನಿಮ್ದೆಲ್ಲ ಕೈ ಓಪನ್ ಮಾಡಿ ನೋಡಿ, ಏನಾದರೂ ಆಗಿದೆಯಾ? ಬಂದಿದೆ.
ಆಗಿದೆಯಾ?
ಹಾಂ, ನಿಮ್ಮ ಕೈಯಲ್ಲಿ ಬಂದಿದೆಯಾ?
ಆಗಿದೆಯಾ?
ಎಸ್ ಎಸ್ ಎಸ್. ಇಲ್ಲ, ಹೌದು, ಸ್ವಲ್ಪ ಸ್ವಲ್ಪ ಬಂದಿದೆ ಅಲ್ವಾ?
ಹ್ಞೂ, ಡಾರ್ಕ್.
ಅಷ್ಟೇ ಬರೋದು. ಒಳ್ಳೆ ಮನಸ್ಸಿದ್ರೆ ಜಾಸ್ತಿ ಬರುತ್ತೆ.
<laughs>